ಅತ್ತಿರಿ, ಹಿಂಗೆ ಕೇಳ್ತಂತ ಏನು ಅನ್ಕೋಕ್ ಹೋಗ್ಬೇಡ್ರಿ. ಒಂದು ಮಾತು ಕೇಳಲಿಲ್ಲ ನಿಮ್ಮನ್ನ, ಎಲ್ಲ ಇದ್ದಿದ್ದಂಗೆ ಹೇಳ್ತಾರೇನ? ಏನು ಕೇಳಲ್ಲ ಸಸಿಯ ರಾಣಿ, ಏನು ಅವಾಗಿಂದ ಪುಟ್ಕಿ ಹಾಕತ್ತಿದಿ ಏನಂತ ಕೇಳುವಲ್ಲಿ? ಕೇಳಲ್ಲ. ಏನೇ ಹೇಳೋದಾದ್ರೆ ಹೇಳ್ತಾನು, ಇಲ್ಲಾಂದ್ರೆ ಇಲ್ಲ. ಎಲ್ಲಿಗ ನಿನ್ನ ತಂಗಿ ಪೂಜಿ, ಆಕಿನ ಸರಿಯಾಗಿ ವಿಚಾರಿಸ್ಕೋಬೇಕು. ಒಂದು ವಿಚಾರದಾಗ ಆಕಿ ನಾನ ಯಾರೋ ಅನ್ನರಂಗ ಕೇಳಿಸಿದ್ರು ಕೇಳಿಸ್ದಂಗ, ನಾನು ನೋಡ್ರು ನೋಡ್ದಂಗ, ನಾನು ಯಾರೋ ಗೊತ್ತಿಲ್ಲ ಅನ್ನರಂಗ ಓಡೋದ್ಲು ಗೊತ್ತೇನ? ನಾನು ಬೀರವ ಒಂದಿನ ಅಲ್ಲಿ ಹೊಂಟಿದ್ವ, ಹೊಂಟಾಗ ಅಲ್ಲೇ ಪೂಜೆ ಬಂದಿದ್ಲು. ಕರೆದನಿ ಕೇಳಿಸಿದ್ರು ಕೇಳಿಸ್ದಂಗ ಹೋದ್ಲು. ಅಯ್ಯಯ್ಯೋ, ಈಕೆ ನನ್ನ ಸಣ್ಣ ಸಸಿ ಕೇಳಿಸಿದ್ರು ಕೇಳಿಸ್ದಂಗ ಹೊಂಟಾಳು, ಮನೆಗೆ ಬರ್ಲಿಗ ಪಿಕಿನ ಮಾಡ್ದಂತ ಅನ್ಕೊಂಡು ಹೋದ್ನಿ. ಅವಾಗಿಂದ ಮನೆಗೆ ಬಂದಿರ್ಕಿಲ್ಲ, ಮೊನ್ನೆ ಬಂದಿದ್ಲು ನೋಡು. ಹ್ಞೂ, ನಾ ಇಲ್ಲಂತ ಬಂದಿದ್ಲ ಏನೋ ಮತ್ತೆ. ಯಾಕ್ರಿ ಅತ್ತಿ, ಏನಾತ್ರಿ? ಆಕಿನೇ ಕೇಳತ್ರಿ, ಏನು ಮಾಡಿದ್ಲಾಕಿ? ಆಕಿ ಇರ್ವಾಳ್ ಬಿಡ್ರಿ. ಅಲ್ಲ, ನಿಮ್ಮನ್ನ ಯಾರು ಮುಚ್ಚಿಟ್ಟಿದ್ರು ಅಂತ ನಮಗೆ ಹೇಳೇ ಇಲ್ಲ. ಯಾರು ಒಂದು ಮಾತಾರ ತಿಳಿಸ್ರಲ್ಲ ನನಗೆ. ನಾನು ಯಾರ್ದು ಮುಂದೆ ಹೇಳಂಗಿಲ್ಲ, ನಿಮ್ಗೆ ಮಾತು ಕೊಡ್ತಾನೆ ಬೇಕಿದ್ರ. ನಿಮ್ಮ ಮಗನ ಮ್ಯಾಗ ಆನೆ ಐತಿ, ನಾನು ಯಾರಿಗೂ ಹೇಳಂಗಿಲ್ಲ. ಹೇಳ್ರಿ, ನಿಮ್ಮನ್ನ ಯಾರ ತುಡುಗು ಮಾಡಿಟ್ಟಿದ್ರ? ಎಲ್ಲಿದ್ರಿ ನೀವು? ನೀವು ಮನ್ಯಾಗ ಎಲ್ಲಿ ಹೋಗಾರಲ್ಲ, ಮನ್ಯಾಗ ಇರಾವ್ರ. ಅಂತಾದ್ರಾಗ ನೀವು ಚರಿಗೆ ತಗೊಂಡು ಹೋದಾರ, ವಾಪಸ್ ಮನೆಗೆ ಪತ್ತೆ ಇಲ್ಲ. ಏನಾತು? ನನಗಿದೆಲ್ಲ ಗೊತ್ತಾಗಬೇಕು. ನನಗೆ ಅವಾಗಿಂದನೂ ತಲೆಯಾಗ ಇದೇ ಐತಿ, ಮುಂದೆ ಏನು ಓಡೋನ ಮಾಲ್ತ. ಅದಕ್ಕೆ ನೀವು ಹೇಳ್ರಲ್ಲ ಏನಾತಂತೇಳಿ. ಅದೆಲ್ಲ ಯಾಕೆ ಬಿಡುವ, ಈಗ ಹೆಂಗೋ ಮನೆಗೆ ಬಂದನಲ್ಲ ಸಾಕು. ಸುಮ್ಮ ಆ ವಿಚಾರ ತೆಗೆದ ಮತ್ತೆ ನನ್ನ ತಲೆ ನೋವು ಆಗ್ಬಿಡ್ತತಿ. ಅದನ್ನ ತೆಗೆದ್ನಿ ಅಂದ್ರೆ ಸಾಕು, ನನಗೆ ಟೆನ್ಷನ್ಗಳು ಬಿ ಪಿ ಜಾಸ್ತಿ ಆಗ್ತತಿ, ಹಿಂಗಾಗ್ತತಿವ. ಅದನ್ನ ಮಾತ್ರ ವಿಚಾರ ಎತ್ತಕ್ಕೆ ಹೋಗ್ಬೇಡ, ಅದೇನೋ ಹಾಳಾಗೋತು ನನ್ನ ಜೀವನದಾಗ ಹಂಗೆ ಆಗೋದಿತ್ತನೋ ಆಗಿ ಹೋಗ್ಬಿಟ್ಟೈತಿ. ಮತ್ತೆ ಇನ್ನೇನು ಮಾಡಕತ್ತಿ, ಇರ್ಲಿ ಬಿಡು. ಈಗೇನು ರತ್ತಿ ನೀವು ಹೇಳ್ತಾರ ಇಲ್ಲ, ನಿಮ್ಮ ಮಗನ ಮ್ಯಾಗ ಅನಿ ಯಾಕೇನು ನನ್ನ ಮೇಲೆ ಅನಿ ಇಟ್ಟನು ಹೇಳುವರಲ್ಲ. ಯವ್ವ, ಆಕೇನು ಬಿಡು ಹಂಗೆ ಕಾಣಿಸೋಳಲ್ಲ ಸಸಿ, ಏನು ಮಾಡಬೇಕು? ಹೇಳ್ಬಿಡ್ತಾನೆ ಬಿಡು, ಎಷ್ಟೋ ಮಾಡಿ ನಾನು ಸಸಿ ಅಲ್ಲ, ಈಗೇನು ಬ್ಯಾರದಾಕೇನ? ಹ್ಞೂ, ಆದ್ರೆ ಒಂದು ಮಾತು, ನೀನು ಯಾರಿಗೂ ಹೇಳಲ್ಲ ಅಂತಿ ನನಗೆ ಹಾನಿ ಮಾಡುವ ಅಂದ್ರೆ ಮತ್ತೆ ನಾನು ನಾ ಹೇಳ್ತಾನೆ ನಿನ್ನ ಮುಂದೆ. ಇಲ್ಲ, ನೀ ಮತ್ತೆ ನಿಮ್ಮ ತಂಗಿ ಮುಂದೆ ಬಾಯ್ ಬಿಟ್ರೆ ಏನು ಮಾಡ್ದೆ ಯವ್ವ? ಅಯ್ಯ ಅತ್ತೆ, ಏನು ನನ್ನ ಮೇಲೆ ನಂಬಿಕೆ ಇಲ್ಲೇನ್ರಿ ನಿಮಗೆ? ಹಾಂ, ಏನು ನಾ ನಿಮ್ಮ ಸೊಸಿ ಅಂತ ಚಂದ ನೋಡ್ಕೋತ ನಿಮ್ಮ ನಮ್ಮ ಮಗಳು ನೋಡ್ಕೋದಂಗ ನನ್ನ ಮ್ಯಾಗ ಇಷ್ಟು ನಂಬಿಕೆ ಇಲ್ಲೇನು ನಿಮಗೆ? ನಂಬಿಕೆ ಐತವ, ಆದರೂ ಇದೊಂದು ದೊಡ್ಡ ವಿಚಾರ ಐತಿ. ನೀ ಇದನ್ನ ಏನಾರ ಯಾರ್ದಾರ ಮುಂದೆ ಬಾಯಿ ಬಿಟ್ರ ನನ್ನ ಮಾತು ಕೊಂದ ಬಿಡ್ತಾರ ಅವ್ರು. ಅದಕ್ಕೆ ಅಯ್ಯೋ ಶಿವನ, ನಿಮ್ಮನ್ ಕೊಲ್ಲವ್ರು ಯಾರು ಯಾರು? ಏನು ನಿಮ್ಮನ್ನ ಕೊಂದ್ರು ನಾನು ಸುಮ್ಮನೆ ಬಿಡ್ತಾವೇನು? ನೀ ಮಾತು ಕೊಡ, ನಾನು ಹೇಳ್ತಾನೆ. ಅಲ್ಲಿ ಮಟ್ಟ ನಂಗೆ ಹೇಳೋಕ್ಕಾಗಲ್ತು. ಮತ್ತು ನೀನು ಎಲ್ಲಿ ಬಾಯಿ ತಿಪ್ಪಿ ಕಲ್ಲಪ್ಪನ ಮುಂದೆ ಹೇಳಿದ್ರೆ ಏನು ಮಾಡಲಿ ಅವ್ವ? ನಾನು ರಾತ್ರಿ ಬಂದು ಅವ್ರು ಕೊಂದ ಬಿಡ್ತಾರೆ ಮತ್ತೆ. ನೀನು ಮಾತು ಕೊಡು, ನಾನು ಹೇಳ್ತಾನೆ. ಇಲ್ಲ, ನಾನು ಹೇಳಾಕಿಲ್ಲವ, ನೀನು ನನ್ನ ಕೇಳಕ್ಕೆ ಹೋಗಬೇಡ, ಸುಮ್ಮನೆ ಒತ್ತಾಯ ಮಾಡಿ ಮಾಡಿ ಮಾತು ಕೊಟ್ರೆ ಅಷ್ಟೇ ಕೇಳು, ಇಲ್ಲ ನಾನು ಕೇಳಕ್ಕೆ ಹೋಗಬೇಡ, ಸುಮ್ಮನೆ ಇದ್ದು ಬಿಡಲ್ಲ ಅಂದ್ರೆ. ಅಯ್ಯ ಆ ತೋರೈತಿ, ಮಾತು ಕೊಡ್ತಾನ. ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಕೈ ಮೇಲೆ ಕೈ ಇಟ್ಟು ಹಾನಿ ಮಾಡ್ರ ನಂಬ್ತಾರೇನು? ಆತು ತಗೋರಿ, ಹಾನಿ ಮಾಡ್ತಾನ. ನೀವು ಹೇಳ್ಬೇಕು ನೋಡಿ ಮತ್ತೆಲ್ಲ. ಆತ ಆತು ಹೇಳ್ತಾನ ನೋಡ್ರಿ. ಇವಾಗ ಚಂದಾಗ ಹಾನಿ ಮಾಡಿ ಕೇಳಾಕತ್ತಾನು. ಯಾರು ನಿಮ್ಮನ್ನ ತುಡುಗು ಮಾಡಿದ್ರು, ಕಿಡ್ನಾಪ್ ಮಾಡಿದ್ರು ಅಂತಾರಲ್ಲ, ಯಾರು ಮಾಡಿದ್ರು ನನಗದನ್ನ ಹೇಳ್ರಿ. ನಾನು ಯಾರ್ದು ಮುಂದೆ ಹೇಳಂಗಿಲ್ಲ. ನನ್ನ ನಾನೇ, ದೇವ್ರಾಣಿ, ನನ್ನ ಗಂಡನ ನಾನೇ, ಎಲ್ಲರೂ ಹಾನಿ ಮಾಡಿ ಹೇಳಾಕತ್ತನು, ಯಾರು ಹೇಳಂಗಿಲ್ಲ ಅಂತೇಳಿ ನನ್ನ ಮೇಲೆ ನಂಬಿಕೆ ಇಲ್ಲ ನಿಮಗೆ? ಹೇಳ್ರಿ ಅತ್ಯಾರ. ಸರಿ ಆತು, ಕುಂದ್ರಿ ಇಲ್ಲಿ ಹೇಳ್ತಾನಂತ.
ಅವ್ವ ಹೆಂಗೆ ಹೇಳ್ಬೇಕು, ಎಲ್ಲಿಂದ ಹೇಳ್ಬೇಕು ಅಂತ ನನಗೆ ಗೊತ್ತಾಗಲ್ತು ನೋಡು. ನಾನು ಮನೆಯಿಂದ ತಂಗಿ ತೊಗೊಂಡು ಹೋದ್ನ್ಯಾ, ಹೋಗ್ಬೇಕಾರ ಆಕಿ ಬೀರೋ ಅದಾಳಲ್ಲ, ಆಕಿ ಬೀರುವ ಸಿಕ್ಕಿಲ್ಲ ನನಗೆ. ಆಕಿ ಏನಂದ್ಲು ಅವತ್ತ ಕಮಲ ಒಂದ್ ಜೊತೆ ಜಗಳ ಮಾಡಾಕತ್ತಿದ್ಲು. ನಾನೇನ ನೀನು ನಿಮ್ಮ ಸಣ್ಣ ಸಸ್ಯರ ಏನು ಸುತ್ತದಾಳ, ಆಕಿದು ಭಾಳ ಐತಿ ನಿನಗೆ ಗೊತ್ತಿಲ್ಲದ, ಬಾ ಬೇಕಿದ್ರೆ ನಾಳೆ ತೋರ್ಸನಂತ ಅನ್ನಿ. ಹ್ಞೂ ಅಂತ ಅಂದಿದ್ಲು. ಅದಕ್ಕೆ ಮಾರನೇ ದಿನ ಅಂತ ತಂಗಿ ತೊಗೊಂಡು ಹೋದ್ನಲ್ಲ, ಅವತ್ತು ಹೋಗ್ಬೇಕಾರೆ ಆಕಿನ ಬಂದಿದ್ಲು. ಬಂದಾಗ ಆಕಿಗೆ ನಾನು ತೋರ್ಸಿನಿ, ನೋಡು ಇಲ್ಲೇ ಬರ್ತಿದ್ರು ಅವರು ಅಂತ ನಾನು ಹೇಳಿರ. ಅವರು ಅವತ್ತು ಬರಲೇ ಇಲ್ಲ. ಅದಕ್ಕಾಗಿ ನಾನು ಬೈಕೋ ಅಂತ ಬೈಕೋ ಅಂತ ಹೋದ್ಲು. ನಾನು ಪೂಜೆ ಬಂದಿದ್ಲು, ಪೂಜಿನ ಕರೆದ್ನಿ. ಏ ಪೂಜೆ, ನೀನು ನೋಡಿದ್ದೆಲ್ಲ ಅವತ್ತು ನಾನು ನಾನು ನಿನ್ನ ತಮಗೆ ತೊಗೊಂಡು ಹೋಗ್ಬೇಕಾರ ರಮೇಶ ಮತ್ತು ರಾಜಿ ಕೂಡಿ ಇದ್ರು ಅದನ್ನ ನೀನು ನೋಡಿದ್ದೆಲ್ಲ, ಹೇಳ್ಬಾ ಈಗ ಅವ್ರ ಅತ್ತಿಗೆ ಅಂದ್ರೆ, ಅಯ್ಯೋ ನೀವು ಯಾರು ನಂಗೆ ಗೊತ್ತೇ ಇಲ್ಲ, ನಾನು ಯಾವಾಗ ನಿಮಗೆ ಹೇಳೀನಿ ಅಂತ ಕೆಲಸ ಹಿಂಗಂದು ಹೋದ್ಲಾಕಿ ನಿಮ್ಮ ತಂಗಿ ಪೂಜಿ. ಅದಕ್ಕೆ ಮ್ಯಾಗ ಸಿಟ್ಟು ಬಂದಿತ್ತು ನನಗೆ. ಹಾಂ ಅಲ್ಲ, ನನ್ನ ಸಣ್ಣ ಸೊಸಿಯಾಗಿ ಹೇಳಾಕೆ ದಾಡಿ ಈಕಿಗೆ ಅಂತೇಳಿ ಹಿಂಗೆ ಅನ್ಕೊಂಡು ನಾನು. ಅದು ನನ್ನ ರಾಣಿ ಆಗಿದ್ರೆ ಎಲ್ಲ ಹೇಳ್ತಿದ್ಲು, ಯಾಕಂದ್ರೆ ಆಕಿ ಅತ್ತಿನ ತಾಯಿ ಸಮಾನ ನೋಡ್ತಾಳು. ಆ ಈಕಿ ಈಕಿ ಬರೀ ಗುಂಡ್ಲು ಗುಂಡ್ರು ಗುಳಿ ಹಂಗೆ ಅಡ್ಡಾಡ್ಕೊಂತ ಹೋಗಾಕಿ ಈಕೆ ಯಾವಾಗ ಹೇಳ್ಬೇಕು ಬಿಡಂತೆ ಸುಮ್ಮನೆ ಆಕೆ ನನ್ನ ಬೈದು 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 ಉಪ್ಪಿನಕಾಯಿ ಹಾಕಿ ಬಂದ್ಲು. ನಾನು ಮಾರನೇ ದಿನ ಮತ್ತೆ ತಂಗಿ ತೊಗೊಂಡು ಹೋದ್ನಲ್ಲ, ಅವತ್ತವರು ನಡು ರೋಡ್ನ್ಯಾಗ ನಾನು ನಡು ರೋಡ್ನ್ಯಾಗ ನಿಂತು ಬಿಟ್ಟಿದ್ರು. ನಾನು ಅದನ್ನು ಕೇಳಿಸ್ಕೊಂಡ್ರೆ ಆತ್ ಬಿಡು ಅಂತೇಳಿ ಹೋಗಲಿ ಗಿಡದ ಮಡ್ಡಿಗೆ ನಿಂತ್ನೆ. ನಿಂತಿದ್ದನ್ನ ಅವ ರಮೇಶ್ ಅದಾನಲ್ಲ, ಅವ್ನು ನೋಡ್ಬಿಟ್ಟ. ಅವ್ನು ನೋಡೋಣ ಸುಮ್ಮನೆ ಬಿಡ್ತಾನೇನ? ಅಯ್ಯೋ ಶಿವನ, ನಾನು ಓಡ್ ಹೋಗಕತ್ರ ನಾನು ಬಂದು ಎಳ್ಕೊಂಡ್ಬಿಟ್ಟ. ಆಕೆ ರಾಜಿದಾಳಲ್ಲ, ಹೇ ಬಿಡ್ಬೇಡಕಿನ ಬಿಡ್ಬೇಡಕಿನ ಹಿಡ್ಕೊಂಡ್ಬಿಡು, ಆಕಿನ ಕರ್ಕೊಂಡು ಹೋಗಿ ಬಿಡು ನಡಿ ಅಂತ ಕ್ಯಾಸ ಹೇಳಿದ್ಲು. ಮತ್ತಿನ್ನೇನ ಇವರಾಣಿ ಎಳ್ಕೊಂಡು ದರ ದರ ಎಳ್ಕೊಂಡು ಹೋಗಿ ಹೊಲ್ದಾಗಿನ ಮನೆ ಐತ್ಲ ಅದು, ಹ್ಞೂ ಅಲ್ಲಿ ಕೂಡ ಹಾಕಿಬಿಟ್ಟಿದ್ರು ನಾನು ಎರಡು ದಿನ. ನೀರು ಕೊಡ್ದೆ ಏನು ಕೊಡ್ದೆ ಕೂಡ ಹಾಕಿ ಕೈಯ ಕಾಲ ಕಟ್ಟಿ ಹಾಕಿ ಒಂದು ಕುರ್ಚಿಕ ಕಟ್ಟಿ ಹಾಕ್ಬಿಟ್ಟಿದ್ರೆ ಇವ ಅಡ್ಡಾಡಕ್ಕೆ ಬರೋದಂಗಾಗಿತ್ತು. ಮಾರನೇ ದಿನ ಬಂದ ಅವನು ಎರಡು ದಿನ ಆದ್ಮೇಲೆ ಈ ಕಲ್ಲಪ್ಪ ಹೋಗಿ ಕಂಪ್ಲೇಂಟ್ ಕೊಟ್ಟಿತ್ತಂತಲ್ಲ, ಅವತ್ತು ಬಂದು ಎಳ್ನೀರ್ದಾಗ ಏನೋ ಬಿರಿಸ್ ಕೇಸ ಕೊಟ್ಬಿಟ್ಟು, ಅಂದ್ರೆ ಎಲ್ಲರೂ ಊರ್ನಾಗ ಹುಡುಕ್ಯಾಡತ್ತಾರ ನಾನು ಅಂತ ಹೇಳಿ ಏನು ಬರ್ಸ್ಕೊಟ್ಟು ಏನು. ಮತ್ತೆ ಎರಡು ದಿನ ನಂಗೆ ಎಚ್ಚರನೇ ಆಗಲಿಲ್ಲ. ನಾಲ್ಕು ದಿನ ಅಲ್ಲಿನ ಹೆಂಗಿದ್ನಿ. ಅದಕ್ಕೆ ಇನ್ನೇನು ಮಾಡ್ಬೇಕಂತ ಗೊತ್ತಾಗದ ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಗೊತ್ತಾಗನಂದ್ರೆ ಅವನು ಏನು ವಿಚಾರ ಮಾಡಿ ಕ್ಯಾಸ ಇಬ್ರು ಕೂಡ ನನಗೆ ಅಂಜಿಕೆ ಹಾಕಿ ಕರ್ಕೊಂಬಂದು ಅಲ್ಲಿ ಮಠ ಬಿಟ್ಟು ಹೋದ್ರು. ಅದಕ್ಕೆ ನಾನು ಯಾರ್ದು ಒಂದು ಬಾಯೇ ಬಿಟ್ಟಿಲ್ಲ ಯವ್ವ ಇದನ್ನ. ಅಯ್ಯೋ ಶಿವನ, ಇಷ್ಟೆಲ್ಲ ಆಗೈತೇನ್ರಿ? ರಾಜಿ ಮತ್ತು ರಮೇಶ ಇಬ್ರು ಸರಿಲೇನ್ರ ಅವ್ರ? ಅಯ್ಯೋ ಅಯ್ಯೋ, ನೋಡಾಕ ಹೆಂಗದ ಅಲ್ರಿ ಆಕಿ ರಾಜಿ, ಗಂಡನ ಜೊತಿನ ಚಲೋ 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 ಇದ್ದಾರಂಗ ಕುಲು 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 ಇರ್ತಾಳ. ಈಗ ನೋಡಿದ್ರ ಹಿಂಗದ ಏನಾಕಿ? ಯವ್ವ, ನಾನು ಗೊತ್ತೇ ಇರಾಕಿಲ್ಲ ನೋಡ್ರಿ ಇದೆಲ್ಲ. ಒಂದಿನ ನೋಡೇ ಇಲ್ಲ ನನಗೇನ. ಮತ್ತ ನೀವ್ ಹಿಂಗಂತೀರಿ, ರಮೇಶಗ ಮದುವೆ ಆಗೈತಲ್ಲ, ಅವ್ನ ಹೆಂಡತಿ ಗೀತಾ ಅಲ್ಲ, ಆಕಿ ನನ್ನ ಗೆಳತಿ ಗೆಳತಿ ಆಕಿ ಅಲ್ಲ, ಮತ್ತೆ ಆಕಿ ಹೆಂಗೆ ಸುಮ್ಮನೆ ಅದಾಳ? ಆಕಿ ಗೊತ್ತಿಲ್ಲೇನ್ರಿ ವಿಷಯ? ಗೊತ್ತಾಯ್ತೋ ಇಲ್ಲ ನನಗೇನು ಗೊತ್ತೇವ? ಆಕಿ ಗೊತ್ತಿದ್ರೆ ಸುಮ್ಮನೆ ಇರ್ತಿದ್ಲೇನ? ಯಾ ಹಿಂದಿ ಗೊತ್ತಾದ್ರೆ ಸುಮ್ಮನೆ ಇರ್ತಾರ? ಯಾರು ಸುಮ್ಮನೆ ಇರಂಗಿಲ್ಲ. ಈಗ ನೀನು ನಮ್ಮ ಕಲ್ಲಪ್ಪ ಹಿಂಗೆ ಮಾಡಿದ್ರೆ ನೀನು ಸುಮ್ಮನೆ ಇರ್ತಿದ್ದೇನ? ಹ್ಞೂ, ಮತ್ತೆ ಗೊತ್ತಿಲ್ದ ಮಾಡಿದ್ರೆ ನೀನು ಸುಮ್ಮನೆ ಇರ್ತಿದ್ದಿ. ಹಂಗ ಮತ್ತೆ ಎಲ್ಲರೂ.
ಯವ್ವ, ಆದರೂ ನನಗೆ ಅವತರ ಮುಖಗಳು ನೋಡೋಕಿರ್ಕಿಲ್ಲ ಯವ್ವ. ಅಲ್ಲಿದ್ದಾಗ ಏನು ಕಾಟ ಕೊಡ್ತಿದ್ದು ನನಗೆ. ಯಪ್ಪ, ಬರೋದಿನ ಅಂತ ಆಕಿ ರಾಜಿ ಈ ಹಂಗೆಲ್ಲ ಅಂದಾಳ ಗೊತ್ತೇನ? ಆಕಿ ಮಾ ಕೇಳಿದ್ರೆ ಯಾರ ಜೊತೆ ಮಾತಾಡಕ ಹೋಗ್ಬಾರ್ದು ನಿನ್ನ ಮ್ಯಾಲ. ಹಂಗೆ ಹೇಳಿ ಕಳ್ಸ್ಯಾಳ ಆಕಿ ನನಗೆ. ಅದಕ್ಕೆ ನಾನು ಇರ್ತೀನಿ ಬಾಯ ಮುಚ್ಕೊಂಡು ಬಾಗಲ ಕುಂತ್ರನು ಯಾರನ್ನೂ ಒಬ್ರನ್ನು ಮಾತಾಡ್ಸಿರ್ಕಿಲ್ಲ ಯವ್ವ. ಎಲ್ಲಿದ್ದು ಸಾಬರಿ ಬಿಡು ಅಂತೇಳಿ. ಅದಕ್ಕೆ ಪೊಲೀಸರು ಬಂದು ಕೇರನು, ನನಗೇನು ಗೊತ್ತಿಲ್ಲ, ನಾನು ಯಾರಿಗೂ ಇದನ್ನು ಮಾಡಿರ್ಕಿಲ್ಲ, ನಾನು ಹೋಗಿ ಅಲ್ಲಿ ಬಿದ್ದಿದ್ನಿ, ಹಿಂಗಾದ್ನಿ ಹಂಗಾಯ್ತು ಅಂತ ಕೆಲಸ ಸುಳ್ಳು ಸುಳ್ಳು ಹೇಳಿ ಬಂದುಬಿಟ್ನಿ ಆ ಕಡೆ. ಮತ್ತೇನು ಮಾಡ್ದಿನ? ಅವ್ರ ಹೆಸರು ಹೇಳಿ ಸುಮ್ಮನೆ ಬಿಡ್ತಾರೆ ನನ್ನ? ಹ್ಞೂ ಹ್ಞೂ ವಾಪಸ್ ಬಂದಾದ್ರು ನನಗೆ ಕೊಂದ ಬಿಡ್ತಿದ್ರು ಅವ್ರು. ಅದಕ್ಕಾಗಿ ಏನು ಮಾಡ್ಬೇಕಂತ ಹೇಳಿದೆ. ಹಾಂ, ಇಷ್ಟ ಯೋಚನೆ ಮಾಡಿ ಇವತ್ತು ನೀನು ಬಂದು ಬಾಯಿ ಬಿಟ್ಟು ನೋಡು. ನೀ ಮತ್ತೆ ಯಾರ್ದ ಮುಂದೆ ಹೇಳ್ಬೇಡೇನ? ಅಯ್ಯೋ ಅತ್ತಿರಿ, ಎಷ್ಟು ಕಷ್ಟಪಟ್ಟು ರೀ ನೀವು. ಹೊಲಸು ಹಿಂಗೂ ಇರ್ತಾವನ ಲೋಕದಾಗ. ಏನು ಮಾಡೋದು ಬಿಡ್ರಿ, ಇನ್ನೇನು ಮಾಡೋಕ್ಕಾಕತಿ? ಅದಕ್ಕೆ ನಾನು ಯಾರ್ದ ಮುಂದೆ ಹೇಳಂಗಿಲ್ಲ, ನೀವು ಸುಮ್ಮನೆ ಇದ್ದು ಬಿಡ್ರಿ. ಯಾರೇನಾರ ಮಾಡ್ಕೊಂಡು ಹಾಳಾಗಿ ಹೋಗುವಾರ ನಮಗೆ ಎದಕ್ಕೆ ಬೇಕು ಅವ್ರ ಜೀವನದ ವಿಷಯ? ನೀವು ಸುಮ್ಮ ತೋರ್ಸಾಕ ಹೋಗಿದ್ದೆ ಬಿಡು, ನಿಮ್ಮದು ಜಾಸ್ತಿನೇ ಐತೆ. ಮತ್ತೆ ಸುಮ್ಮನೆ ಇದ್ದಿರ್ ಮುಗಿದು ಹೋಗಿತ್ತು. ಆ ಬೀರವನ ಮುಂದೆ ಹೋಗಿ ಆ ಕಮಲವನ್ ಬಿಡ್ಸಾಕ ಹೋಗಿ ನೀವು ಹೋಗಿ ಹೇಳಿ ಹಿಂಗೆಲ್ಲ ಮಾಡ್ಕೊಂಡು ಎದಕ್ಕೆ ಬೇಕಾಗಿತ್ತಿದ್ದು ನಿಮಗರ? ಚಂದಾಗ ಮನ್ಯಾಗ ತಿನ್ಕೊಂತ ಉಣ್ಕೊಂತ ಆರಾಮ್ ಇರೋದು ಬಿಟ್ಟು ನಾಲ್ಕು ದಿನ ಹಂಗೆ ಎಲ್ಲ ಜೀವನ ಕಳೆದು ಬಂದ್ಬಿಟ್ರಿ ನೋಡು. ಆದ್ರೆ ನೀವು ಸುಮ್ಮನೆ ಇರಂಗಿಲ್ಲ ಬಿಡ್ರಿ. ಅಲ್ಲಿ ನೀವು ಸುಮ್ಮನೆ ಇದ್ರೆ ಆಕತ್ತಲ್ಲ, ನಿಮ್ಗೆ ಎದಕ್ಕೆ ಬೇಕಾಗಿತ್ತು ಊರು ಸಾಬರಿ? ನೀವು ಹಂಗೆ ಮಾಡ್ತೀರಿ ನೋಡು. ನಾಲ್ಕು ದಿನ ಎಷ್ಟು ಕಷ್ಟಪಟ್ಟು ಹೆಂಗಾಗ್ಬಿಟ್ಟರಿ, ಎಲ್ಲ ಏನು ಇಲ್ಲ ಇಲ್ಲ ಮೈಯಾಗ. ಈಗ ಸಾಯ್ತಾರೋ ನಾಳೆ ಸಾಯ್ತಾರೋ ಅನ್ನೋಂಗೆ ಆಗಿಬಿಟ್ಟಿದ್ರು ಅವಾಗ. ನಮಗೆ ಗೊತ್ತವಾಗ ನಿಮ್ಮನ್ನ ಎಲ್ಲಿ ಕಳ್ಕೊಂಡು ಉಳ್ಕೊಂಡು ಅಂತೇಳಿ ಎಷ್ಟು ಕಷ್ಟ ಆಗಿತ್ತು ಗೊತ್ತೇನು? ನಮ್ಮ ಅವ್ವ ಸದ್ಯಕ್ಕೆ ಇಲ್ಲ ನಮಗೆ ಹುಟ್ಟಿದಾಗಿಂದ ನಿಮ್ಮನ್ನ ನಾನು ಅವ್ವ ಅನ್ಕೊಂಡ್ಬಿಟ್ಟನ ಅಂತಂದ್ರೆ ನಿಮಗೆ ಏನಾರ ಆಗಿದ್ರೆ ನಾನು ಏನು ಮಾಡ್ಬೇಕು? ಯವ್ವ ನನ್ನ ಸಸಿನ ರಾಣಿ, ನೀನು ಇಷ್ಟು ಚಲೋ ಅದಿ ಅಂತ ಆ ದೇವ್ರ ನನ್ನನ್ನು ವಾಪಸ್ ಕಳ್ಸ್ಯಾನೆ ಯವ್ವ. ಆತು ನಡಿ, ಒಳಗೆ ಹೋಗೋನು, ಟೈಮ್ ಆತು, ಮಕ್ಕೊಂದ್ರಾತ್. ಯಾಕೋ ಕಲ್ಲ ಪಿನ್ನ ಬರಲೇ ಇಲ್ಲ, ಯಾಕೋ ಏನೋ. ನಡಿ, ನೀನು ಊಟ ಮಾಡಿದಿಲ್ಲ? ಹ್ಞೂ ರೀತಿ ಮಾಡೀನಿ. ಆದರೂ ನೀವು ನನಗೆ ಹಿಂಗೆ ಹೇಳೋದು ಇದ್ದಿದ್ದು ಇಷ್ಟು ದಿನ ನಂಗೆ ಭಾಳ ಬೇಜಾರಾತು ಹೋಗ್ರಿ. ನೀವು ನನಗೆ ಹೇಳ್ಬೇಕಾಗಿತ್ತು ಇದನ್ನು, ಯಾಕೆ ಹೇಳಿಲ್ಲ ನೀವು? ನಿಮ್ಮ ಮಗುಗೆ ಹೇಳ್ಬೇಕಾಗಿತ್ತು, ಅವ್ರ ವಿಚಾರ ಎಲ್ಲರಿಗೂ ಗೊತ್ತಾಗಬೇಕಾಗಿತ್ತು. ನೀವು ಎಲ್ಲ ಮುಚ್ಚಿಡತ್ತೀರಿ ಅಂಜಿಕ್ಯಾಸು. ಏನು ಮಾಡೋದವ, ಇನ್ನೊಬ್ರು ಸೇಬ್ರಿ ನಮ್ಗೆ ಯಾಕೆ? ಇಲ್ಲಿ ಬಿಡು, ಸುಮ್ಮನಿರೋನು. ಆತು ಬಿಡ್ರತ್ತಿ, ನೀವು ಇಷ್ಟು ಹೇಳತ್ತಾರ ಅಂತೇಳಿ ಸುಮ್ಮನೆ ಅದನ್ನು ನೋಡೋಣ. ಮುಂದೆ ದೇವ್ರ ತಾವಾಗೆ ಗೊತ್ತಾಗುವಂಗೆ ಮಾಡೇ ಮಾಡ್ತಾನ. ಎಷ್ಟು ದಿನ ಅಂತ ಬಿಡ್ತಾನ ದೇವ್ರರ. ಹ್ಞೂ, ಒಬ್ರಿಗೆ ಕಷ್ಟ ಕೊಟ್ಟಿದ್ದನ್ನ ದೇವ್ರು ನೋಡಿರ್ತಾನಲ್ಲ, ಅವರು ಅನ್ಭವಿಸಿ ಅನ್ಭವಿಸ್ತಾರೋ. ನಡೀರಿ ಒಳಗೆ ಹೋಗೋಣ. ಇಷ್ಟು ದಿನ ನನ್ನ ಗಂಡ ನನ್ನ ಜೊತೆಗೆ ಮಕ್ಕೋತಿದ್ದ, ಇನ್ಮೇಲೆ ನಾವು ಒಬ್ಬಕ್ಕೆ ಮಕ್ಕೋಬೇಕು. ಇಲ್ಲಾಂದ್ರೆ ಆಕಿನ ಇದ್ರಾಗ ಕರ್ಕೊಂಡು ಮಕ್ಕೋಬೇಕೇನ? ನನಗೆ ಭಾಳ ದುಃಖ ಆಗತೈತಿ. ನನ್ನ ಸಮಾಧಾನ ಮಾಡೋಕ್ಕೂ ಯಾರೂ ಇಲ್ಲ. ನನ್ನ ಜೀವನನ ಹೆಂಗಾಗಿ ಹೋಗೈತಿ. ನಾನು ಮಾಡಿದ ತಪ್ಪಿಗೆ ನಾನು ಅನ್ಭವ್ಸಕತ್ತನೇನ? ನನಗೆ ಮೋಸ ಮಾಡಿದ್ದಲ್ಲ, ಅದಕ್ಕೆ ನನಗೆ ಹೆಂಗಾಗತ್ತೋ ಏನೋ. ಓಹೋಹೋ, ಬಂದು ಎಷ್ಟು ಜಲ್ದಿ ರೂಮ್ನಾಗ ಸೇರ್ಕೊಂಡ್ಬಿಟ್ಟಾಳ. ಈಕಿಗೆ ಚಂದಗ ಪಾಠ ಕಲಿಸಿದ್ರ ನಾನು ಹೆಂಗೆ ನಿತ್ಯ ಆಗಕ್ಕಾಕತಿ? ಕಲಿಸ್ಲೇಬೇಕು, ಕಾಟ ಕೊಡಲೇಬೇಕು. ಕಾಟ ಕೊಡೋಕಂತ ಸೋಮು ಮಾಮನ ಮದುವೆ ಆಗಿರೋದಲ್ಲ, ಇನ್ನಿಕಿನ ಏಕಿ ಗುಟ್ಟಿದ್ದಿದ್ದೆಲ್ಲ ಬಯಲು ಮಾಡೋದನ್ನ ನೋಡ್ಬೇಕಲ್ಲ ಎಲ್ಲರೂ, ಮತ್ತೆ ಎಲ್ರಿಗೂ ಗೊತ್ತಾಗುವಾಗ ನಾನು ಮಾಡಲೇಬೇಕು. ಹಾಗಾಗಿ ಈಕಿಗೆ ಸ್ವಲ್ಪ ದಿನ ಕಾಟನ ಕೊಡೋಣಂತ. ಹಂಗೆ ಇದ್ರ ಹೆಂಗೆ? ಅದಕ್ಕೆ ನಡೀರಿ ನೋಡೋಣ ಏನಾಗ್ತತಿ ಅಂತೇಳಿ.
ರಾಜಿ ಅಕ್ಕ, ರಾಜಿ ಅಕ್ಕ, ನೋಡಿ ಇವಾಗ ಏನು ಮಾಡ್ತೀನಂತೆ. ಅಲ್ಲ ರಾಜಿ ಅಕ್ಕ, ನೀನು ಬಂದು ನನ್ನ ರೂಮ್ನಾಗ ಮಕ್ಕೊಂಡ್ರೆ ನಾನು ಎಲ್ಲಿ ಮಕ್ಕೋಬೇಕು? ನಾನು ನನ್ನ ಗಂಡ ಎಲ್ಲಿ ಮಕ್ಕೋಬೇಕು ಅಂತ. ಎಷ್ಟು ದಿನ ನಿನ್ನ ಗಂಡ ಆಗಿದ್ರು, ಇವಾಗ ನನ್ನ ಗಂಡ. ಸ್ವಲ್ಪ ದಿನ ನಾನು ಅವರು ಸಪ್ರೇಟ್ ಆಗಿರ್ಬೇಕಲ್ಲ. ನೀನು ಹಿಂಗೆ ನಮ್ಮಿಬ್ರು ಬಂದೇ ಬಂದ್ರೆ ನಾವು ಹೆಂಗೆ ಸಂಸಾರನ ಸ್ಟಾರ್ಟ್ ಮಾಡೋದು? ನೀನೇನು ಅನ್ಕೊಳಂಗಿಲ್ಲ ಅಂದ್ರೆ ಇಲ್ಲಿಂದ ಎದ್ದೋದ್ರೆ ಭಾಳ ಚಲೋ ಇರ್ತೈತಿ.
ಅ- ಅ- ಅಲ್ಲ, ನೀನು ಇಲ್ಲೇನು ಮಾಡತಿ?
ಅಯ್ಯೋ, ನಿನಗೇನು ಗೊತ್ತಾ ಇಲ್ಲೇನು? ನಾನು ಇವಾಗ ನಿನ್ನ ಗಂಡನ ಎರಡನೇ ಹೆಂಡತಿ, ನಿನ್ನ ಸವತಿ. ಆದ್ರೂ ಮತ್ತೆ ಹಿಂಗೆ ಕೇಳ್ತೀಯಲ್ಲ, ನಿನಗೇನು ನೆನಪಿಲ್ಲೇನು? ಅವ್ರ ನನ್ನ ಕುತ್ತಿಗೆ ತಾಳಿ ಕಟ್ಟಿದ್ದು ತಗದ್ ತಗದ್ ತೋರಿಸ್ಬೇಕೇನು ನಿನಗ? ನೋಡು, ಮೇಲ್ನ ಹಾಕೊಂಡು ನಿನಗೆ ಕಾಣಿಸ್ಲಿ ಅಂತೇಳಿ. ನೋಡು, ಎದ್ ನೋಡು.
ನೀವು ಆ ಕಡೆ ರೂಮ್ ಐತಲ್ಲ, ನೀವು ಅಲ್ಲಿ ಹೋಗಿ ಮಲ್ಕೊಳೋಗ್ರಿ. ಇದು ನನಗೆ ತುಂಬಾ ಇಷ್ಟ ಆಗಿದ್ ರೂಮು, ಅದಕ್ಕೆ ನಾನು ಇಲ್ಲೇ ಇರ್ತೇನೆ. ನಾನು ಈ ರೂಮ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ.
ಅಯ್ಯೋ, ಹೋಗಾಗಿಲ್ಲ ಅಂದ್ರೆ ಹೆಂಗಾಗ್ತತಿ? ಇದು ನನ್ನ ಗಂಡನ ರೂಮು ಅಂದ್ರ ನನ್ನ ರೂಮು, ನಿಂದಷ್ಟೇ ಹೆಂಗಾಗ್ತತಿ? ಅವ್ರು ನಿನ್ ಗಂಡ ಅಷ್ಟೇ ಅಲ್ಲಲ್ಲ, ಇವಾಗ ನನ್ನ ಗಂಡನೂ ಕೂಡ. ಹ್ಞೂ, ಇದೇನು ಗೊತ್ತಿಲ್ಲೇನು? ನಾನು ಅದನ್ನೇ ಒತ್ತಿ ಒತ್ತಿ ಪ್ರತಿ ಸಾರಿ ನಿನಗೆ ಹೇಳ್ಬೇಕು. ಇವಾಗ ಎದ್ದೋದ್ರೆ ಸರಿ, ಇಲ್ಲಾಂದ್ರೆ ಅತ್ತೆ ಮನೆ ಕರಿಬೇಕಾಗತ್ತೆ ನೋಡು.
ಇಷ್ಟು ದಿನ ಸುಮ್ಮನೆ ಐತಿ, ಅಕ್ಕ ಅಕ್ಕ ಅಂತ ಎಷ್ಟು ಚಂದ ಮಾತಾಡ್ತಿದ್ದೆ. ನನ್ನ ಗಂಡನ ಮದುವೆ ಆಗಿದ್ದಾಗಿದ್ದು ಏನು ಎರಡು ಕೊಂಬಂದ್ಬಿಟ್ಟು ನಿನಗೆ
ಅಂತಿದ್ನಿ. ಅವಾಗ ನೀ ನನಗೆ ಅಕ್ಕ, ಆದ್ರ ಇವಾಗ ಸೌತಿ ಅಲ್ಲ, ಸೌತಿ ಜೊತೆ ಹೆಂಗಿರ್ಬೇಕು ಹಂಗನೇ ಇರಬೇಕು. ಅವಾಗ ಅಕ್ಕನ ಜೊತೆ ಹೆಂಗಿದ್ನಿ ಹಂಗಿದ್ನಿ, ಇವಾಗ ಸೌತಿ ಜೊತೆ ಹೇಗಿರ್ಬೇಕಲ್ಲ ಹಂಗೆ ಇರ್ತೀನಿ. ಸರಿ ಸರಿ, ನಮ್ಗೆ ಮಕ್ಕಳಕ ಟೈಮ್ ಆಗ್ತತಿ, ನನ್ನ ಗಂಡ ಬರ್ತಾರ, ನೀನು ಇವಾಗ ಇಲ್ಲಿ ಹೋಗು. ಅವ್ರು ನನ್ನ ಮತ್ತೆ ನಿನ್ನ ಮುಖ ನೋಡಿಕೊಳ್ಳೋರಿಗೆಲ್ಲ ಮೂಡ್ ಆಫ್ ಆಗಬಾರ್ದು. ಎದ್ದೋಗಿಲ್ಲಿಂದ.
ಇದು ನನ್ನ ರೂಮ್ ಐತಿ, ನಾನು ಇದ್ರ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ಬೇಕಿದ್ರೆ ನೀವು ಹೋಗಿ ಬೇರೆ ಕಡೆ ಬಿದ್ಕೋರಿ, ಅದು ಬಿಟ್ಟು ನನ್ನ ರೂಮ ಬೇಕಾಗೈತಿ ಕಿಗಿ.
ಎಲ್ಲೈತಿ ನಿನ್ನ ರೂಮು? ತೋರಿಸು. ಏನು ನಿನ್ನ ಹೆಸರು ಬರ್ಸಿ ಏನೋ ಇದ್ರ ರೂಮ್ನಾಗ? ಇಲ್ಲ ಅಲ್ಲ, ಇಲ್ಲಿಂದ ಎದ್ದು ಹೋದ್ರೆ ಸರಿ, ಇಲ್ಲ ಅಂದ್ರೆ ಈಗ ನೋಡು ಅತ್ತೆಮ್ಮನ ಕರಿತಾನೋ, ಅತ್ತೆಮ್ಮನ ಕಡೆಯಿಂದ ಹೇಳ್ಸಿದ್ರೆ ನಿನಗೆ ಕರೆಕ್ಟ್ ಐತಿ. ಅತ್ತೆಮ್ಮ.
ಏನು ಅತ್ತೆಮ್ಮ ಅತ್ತೆಮ್ಮ ಅಂತೇಳಿ ಅತ್ತಿ ಅಂಜಿಕೆ ತೋರಿಸ್ತೀಯ ನನಗೆ? ಬರ್ಲಿ ಬಿಡು, ಆಕೇನು ಮಾಡಕ್ಕಿದಾಳು? ನಾನು ಈ ರೂಮ್ ಬಿಟ್ಟು ಹೋಗಕ್ಕಿಲ್ಲವ. ಕರಿ ಆಕಿನ, ಹೇಳ್ತಾನೆ ಆಕಿಗೆ ಚಂದಾಗ.
ಹೌದನ? ತಡಿ, ನಿನಗೆ ಮಾಡೇ ಬಿಡ್ತಾನೆ. ಅತ್ತೆಮ್ಮ, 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 ಎಲ್ಲಿದ್ದೀರಾ? ಬೇಗ ಬನ್ನಿ ಇಲ್ಲಿ.
ಏನಕ್ಕೆ ಅತ್ತಿ, ನಾ ಅತ್ತಿಗೆ ಅಂಜಿ ಬಿಡ್ತಾನು, ಹಂಗಾಗಿ ಅತ್ತೆಮ್ಮನ ಅಂಜಿಕೆ ತೋರ್ಸತ್ತಾಳ. ಹೋಗು, ಯಾರಿಗೆ ಹೇಳ್ತಿ ಹೇಳ್ಕೋ. ನಾನು ಮಾತ್ರ ಈ ರೂಮ್ ಬಿಟ್ಟು ಹೋಗಕ್ಕಿಲ್ಲ ನೋಡು. ಹಂಗೇನಾರ ಈ ರೂಮ್ ಬಿಟ್ಟು ಹೋಗೋದಾದ್ರೆ ಈ ಮನೆನ ಬಿಟ್ಟು ಹೋಗ್ಕೊಂಡು ಹೊರತು ನಾನು ಈ ರೂಮ್ ಬಿಟ್ಟು ಮಾತ್ರ ಹೋಗಂಗಿಲ್ಲ. ನನಗೆ ಈ ರೂಮ್ ಬೇಕೇ ಬೇಕು. ಈ ರೂಮ್ನ ನಾನು ಯಾರಿಗೂ ಬಿಟ್ಟು ಕೊಡಂಗಿಲ್ಲ.
ಹೌದಾ? ತಡಿ.
ಅಯ್ಯ ಅಯ್ಯ ಅಯ್ಯ, ಏನಾತ ನನ್ನ ಮುದ್ದಿನ ಸಸಿಯ, ನನ್ನ ನನ್ನ ಮಗಳ ಏನಾತು? ಎದಕ್ಕಿಂತ ಪರಿಕರಿಯಾಕತ್ತಿದಿ? ಅಲ್ಲ, ನಾನು ನಿನಗೇನು ಹೇಳೀನಿ? ರೂಮ ರೆಡಿ ಆಗಿರ್ತತಿ, ಹಾಲು ತಗೊಂಡು ಹೋಗಂದ್ರೆ ಇಲ್ಲಿ ಯಾಕೆ ಬಂದು ನಿಂತಿದಿ?
ನೋಡತ್ತೆಮ್ಮ, ನಾನು ಇಲ್ಲೇ ಮಲ್ಕೋಬೇಕು, ನನಗಿದೇ ರೂಮ್ ಬೇಕು. ನನಗೆ ಈ ರೂಮ್ನ ರೆಡಿ ಮಾಡಿಸಿ, ನನಗೆ ಇಲ್ಲೇ ನನ್ನ ಬೇಕು, ನಾನು ಇಲ್ಲೇ ಮಲ್ಕೊಳ್ಳೋದು. ಅವ್ರಿಗೆ ಹೇಳಿ ಇಲ್ಲಿಂದ ಕಳಿಸು ಅಷ್ಟ.
ನೋಡ್ರೈತಿ, ನನಗೆ ಆಗಂಗಿಲ್ಲ ರೀ. ನಾನು ಈ ರೂಮ್ ಬಿಟ್ಟು ಕೊಡಂಗಿಲ್ಲ ಅಂದ್ರೆ ನಿಮ್ಗೆ ಅವಾಗಲ ಕಡ ಖಂಡಿತವಾಗಿ ಹೇಳ್ಬಿಟ್ಟೆನ. ನೀವು ಪದೇ ಪದೇ ನನ್ಗೆ ಬಂದು ಕೇಳೋದಾಗ್ಲಿ, ನಾನು ಇಲ್ಲಿಂದ ಹೋಗೋಣದಾಗ್ಲಿ ನೀವು ಮಾಡುವಂಗಿಲ್ಲ ನೋಡ್ರಿ. ನೀವು ಹೇಳಿಕೊಳ್ಳಿ ಅಂದ್ರೆ ನಾನು ಅವರಿಬ್ಬರಿಗೂ ಮದುವೆ ಮಾಡಿಸಿದಾನ. ಇಷ್ಟಲ್ದ ನೀವು ಮತ್ತೆ ಇಂಥ ಪರಿ ನನ್ನ ಕಾಡಕತ್ರ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡ್ರಿ. ಅಯ್ಯೋ ನಿತ್ಯ.
ಯಾವ ರೂಮ್ ಆದ್ರೆ ಏನ? ನೋಡಿ, ಅಲ್ಲಿ ಹೊಸ ರೂಮ್ ಐತಿ, ಹೊಸ ರೂಮ ಕಟ್ಸ್ಯವು, ಅಲ್ಲಿ ಮಕ್ಕೋಕೆ ಏನಾಕತ್ ನಿನಗ? ಇದ ರೂಮ್ ಯಾಕೆ ಬೇಕನ್ನಾಕತ್ತಿದಿ ನೀನು? ಆಯ್ತಮ್ಮ, ಇವಾಗೇನು ನನಗೆ ಈ ರೂಮ್ ಬೇಕಷ್ಟ ನೋಡು, ನಾನು ಇಲ್ಲೇ ಮಕ್ಕೊಳ್ಳೋದು. ನನಗೆ ಈ ರೂಮ್ ಅಂದ್ರೆ ಭಾಳ ಇಷ್ಟ ಐತಿ. ಈ ರೂಮ್ ಏನಾರ ಬಿಟ್ಕೊಳ್ಳಿಲ್ಲ ಅಂದ್ರೆ ನಾನಂತೂ ಮಲ್ಕೋಂಗೆ ಇಲ್ಲ. ನಾನು ಹೋಗಿ ಹಾಲ್ನೇ ಮಕ್ಕೋತೀನಿ, ಏನಾದರೂ ಮಾಡ್ಕೊ ಹೋಗು. ಅಯ್ಯೋ ಶಿವನ, ಏನು ಮಾಡೋದಪ್ಪ ಈಗ? ಈಕಿ ಮಾತು ಕೇಳಂಗಿಲ್ಲ ಅಂತಾಳ, ಆಕಿ ಮಾತು ಕೇಳಂಗಿಲ್ಲ ಅಂತಾಳ, ನಡಕ್ ನಾ ಸಿಕ್ಕ ಒದ್ದಾಡ್ದಾಗತ್ತೈತಿ ಇಲ್ಲಿ.